मॅडम, यूट्यूबर आहे, फॉलो करा.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ. ನಮ್ಮ ಎಲ್ಲ ಡೈಲಿ ವ್ಲಾಗ್, ನಮ್ಮ ಶಾರ್ಟ್ಸ್, ನಮ್ಮ ರಿಮೇಕ್ ಸಾಂಗ್, ನಮ್ಮದೆಲ್ಲ ಒಗಟ ಹೊಡಪ ಭಾಳಷ್ಟೆಲ್ಲ ನಿಮ್ಮ ಸಲುವಾಗಿ ಬಿಟ್ಟಿದ್ದೀವಿ. ಎಲ್ಲನೂ ನೋಡೋಣ. ಮತ್ತು ನಾನೇನು ಹೇಳಿದ್ದೀನಿ ನಿಮ್ಗೆ, ನಮ್ಮದು ಚಾನೆಲ್ದ ಉದ್ದೇಶ ಏನದ? ನಾವು ಸಂಬಂಧಗಳನ್ನು ಗಟ್ಟಿ ಇಡೋದು, ಹೆಂಗೆ ಪ್ರೀತಿಯಿಂದ ಇರೋದು, ಯಾವ ರೀತಿ ಅಟ್ಯಾಚ್ಮೆಂಟ್ ಅನ್ನೋದು ಹೆಂಗಿರ್ತದ, ಏನಿರ್ತದ, ಅದು ಜೀವನ ಹೆಂಗೆ ಇದು ಮಾಡ್ಕೊಂಡು ಹೋಗೋದು, ನಾವೆಲ್ಲ ನಿಮ್ಗೆ ಹೇಳ್ಕೊಡಕ್ಕೆ ಈ ಚಾನೆಲನ್ನು ತೆಗ್ದಿದ್ದೀವಿ. ಇದರ ಉದ್ದೇಶನ ಇದದ. ಅದಕ್ಕೆ ನೀವು ನಮ್ಮ ಜೊತೆ ನೋಡಕ್ಕೆ ರೆಡಿ ಇದ್ದೀರಿ. ಈ ಗಡಿಬಿಡಿ ಸಂಗೀತ ನಾಲ್ಕು ಗೋಡೆಯೊಳಗೆ ತನ್ನ ಪ್ರಪಂಚನ ಕಟ್ಕೊಂಡಿದ್ದಾಳ. ಇದ್ರೊಳಗೆ ಅವಳ ಪ್ರಪಂಚ ಇದೆ. ಯಾವಾಗ ಅವ್ರು ಹೊರಗಡೆ ಹೋಗ್ತಾರೆ, ಮನೆಯವ್ರು ಅವ್ರ ಜೊತೆ ಹೊರಗಡೆ ಹೋಗೋದದ. ಯಾವಾಗ ಮನೆ ಒಳಗೆ ಇರ್ತಾರ, ಅವ್ರ ಜೊತೆ ಮನೆ ಒಳಗದ. ಯಾವ ರೀತಿ ಅದಲ್ಲ, ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಪ್ರೀತಿಯಿಂದ ನಗ್ನಗ್ತಾ ಅವ್ರ ಜೊತೆ ಜೀವನ ಸಾಗಿಸೋದದ. ಅದೇ ನಿಜವಾಗ್ಲೂ ಜೀವನ ಅಲ್ಲ. ಯಾಕಂದ್ರೆ ಎಷ್ಟೊಂದು ಅವ್ರು ನಮ್ಮ ಸಲುವಾಗಿ ಎಲ್ಲ ಮಾಡ್ತಾ ಇರ್ತಾರೆ, ನಾವು ಅವ್ರ ಸಲುವಾಗಿ ಎಲ್ಲ ಮಾಡ್ತಾ ಇರ್ತೀವಿ. ಎಷ್ಟು ಅಟ್ಯಾಚ್ಮೆಂಟ್ ಆ ಸಂಬಂಧ ಇರ್ತದಲ್ಲ, ಅದು ಬಹಳ ಬಹಳ ಅಂದ್ರೆ ಗಟ್ಟಿ ಇಟ್ಕೋಬೇಕಂತಂದ್ರೆ ಒಬ್ರಿಗೊಬ್ರಿಗೆ ನಾವು ಇದು ಮಾಡ್ಬೇಕಾಗ್ತದ. ಮತ್ತು ಮಕ್ಕಳ ಎಕ್ಸಾಮ್ನು ನಡ್ದದ, ಕೆಲಸನೂ ಭಾಳಷ್ಟು ಅದಾವ, ನಮ್ಮ ಮನೆ ಒಳಗೂ ಕೆಲಸಗಳು ನಡೆದಿದಾವ, ನಾವೆಲ್ಲ ಮಾಡ್ಕೋತಾ ಇದ್ದೀವಿ. ಆ ಕೆಲಸಗಳ ಜೊತೆನ ನಾನೆಲ್ಲ ವಿಡಿಯೋ ಮಾಡಿ ನಿಮಗೆ ಬಿಡ್ತಾ ಇದ್ದೀನಿ. ಅವಸರ ಅವಸರ ಮಾಡಿಕೊಂಡು ಹೆಂಗೆಂಗೋ ಮಾಡಿ ಮಾಡಿ ಬಿಡ್ತಾ ಇದ್ದೀನಿ. ಒಂದು ಸ್ವಲ್ಪ ಟೈಮ್ ಕೊಡಿ, ನಾನು ಮಾಡ್ತೀನಿ. ಟೈಮ್ ಕೊಡಿ, ಆ ಟೈಮ್ ಬರ್ತದನ, ನಾ ಎಲ್ಲ ನೀಟಾಗಿ ರೆಡಿ ಮಾಡಿ ನಿಮಗೆಲ್ಲ ವಿಡಿಯೋಸ್ ಎಲ್ಲ ಬಿಡ್ತೀನಿ. ಅಷ್ಟೋ ತನಕ ಈ ವಿಡಿಯೋ ನೋಡ್ರಿ. ಮತ್ತು ಇವತ್ತಿನ ವ್ಲಾಗ್ ಒಳಗೆ ಏನೇನಾಗ್ತದೆ ನೋಡೋಣ. ಸೈಕಲ್ ಸವಾರಿನ ಇವತ್ತು ಏನು ಬೇಕು? ಚಿನ್ನು ರೀ, ಸೈಕಲ್ ತೆಗೆದ್ರ? ಸೈಕಲ್ ಎಲ್ಲಿದ್ದೀರಾ? ಸಮೂ ಟೈಮಾಗಿ ತೆಗೆದಿಡಿ. ಅಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡಿ ಎಲ್ಲ ಹೊರಗಡೆ. 8:30 ಆಯ್ತು. ಶಾಂಭು ಇನ್ನೂ ಹೋಗಿಲ್ಲ ಕಾಲೇಜಿಗೆ. ಇನ್ನು ಇಲ್ಲಿ ಚಾಯ್, ಇದು ಹಾಲು ಬಟರ್ ತಿನ್ನತ್ತಾರ. ಅಪ್ಪಗೂ ಹಾಲು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಅಪ್ಪಗೂ ಮ್ಯಾಲೆ ಕೊಟ್ಟು ಬರೋಣ. ಒಂದು ಎಕ್ಸಾಮ್ ತಯಾರಿ ಮಾಡ್ಕೊತಾ ಇದ್ದಾನೆ, ಭಾಳ ಹತ್ತಿರ ಎಕ್ಸಾಮ್ ಬಂದಾವೀಗ. ಮತ್ತು ನಂದು ಚಾಯ್ ಕುದೀತಾ ಇದೆ, ನಾನು ಚಾಯ್ ಕುಡಿತೀನಿ. ಚಳಿ ಬೇರೆ ಭಾಳ ಇದೆಯಪ್ಪ, ತಂಪು ಗಾಳಿ ಕ್ಲೈಮೇಟ್. ಮತ್ತು ನಮ್ದು ವ್ಲಾಗ್ ಬಂದದ ನೋಡ್ಕೊಂತ.
ಇಲ್ಲಿ ಏನು ಜೋಕಾಲಿ ಹಾಕಿಟ್ಟ ನೋಡಿ. ಅಪ್ಪಣ್ಣ, ತಗೋ ಹಾಲು. ಇಲ್ಲಿ ನೋಡಿ, ಬಾಳೆಹಣ್ಣು ಹಂಗೆ ಇಟ್ಟಿದ್ದಾನ, ತಿನ್ನೋದಿಲ್ಲ ಏನಿಲ್ಲ, ಇಟ್ಕೊಂಡು ಕೊಡ್ತಾನೆ ಹಿಂಗೆ. ರಾತ್ರಿ ಕೊಟ್ಟಿದ್ದ ಬಾಳೆಹಣ್ಣು ಇಲ್ಲೇ ಇಟ್ಟಿದ್ದಾನೆ ನೋಡಿ. ಮತ್ತು ಈಗ ಹಾಲು ಕೊಟ್ಟಿದ್ದೀನಿ, ಬಿಸಿ ಬಿಸಿ ಹಾಲು ಕುಡೀಲಿ. ಸಂಕ್ರಾಂತಿ ಹಬ್ಬನ ಆಯಿತು, ಎಲ್ಲ ನಮ್ಮ ಕೆಲಸಗಳೂ ಅದು ನಂದು ಡೇಟ್ ಆಗೈತಿ, ಅದಕ್ಕೆ ಸ್ವಲ್ಪ ಸುಸ್ತಾದಂಗೆ ವೀಕ್ನೆಸ್ ಟೈಪ್ ಆಗ್ತದೆ. ಮತ್ತು ಸ್ವಲ್ಪ ಚಾಯ್ ಕುಡಿದ್ಮೇಲೆ ಮತ್ತೆ ಆ್ಯಕ್ಟಿವ್ ಆಗ್ತೀನಿ. ಮತ್ತು ಇವತ್ತು ಎಲ್ಲ ಕೆಲಸದವ್ರು ಬರೋರು ಅದಾರೆ ನಮ್ಮ ಮನೆಗೆ, ಆರ್ಟಿಸ್ಟ್ ಬರೋರು ಅದಾರೆ. ಎಲ್ಲ ಅವ್ರು ಏನೇನು ಮಾಡ್ತಾರೆ, ಏನೇನು, ಎಷ್ಟು ಜನ ಕೆಲಸದವರು ಏನು ಎಲ್ಲ ನೀವು ನೋಡ್ರಂತೆ, ಗೊತ್ತಾಗ್ತದೆ ನಿಮಗೆ ನಾವು ಏನೇನು ಮಾಡ್ಕೋತಾ ಇದ್ದೀವಿ ಏನು, ನನ್ನ ಖುಷಿ ಎಲ್ಲದ ನೀವು ನೋಡಿ ಅಂತೆ. ಸೈನ್ ಮಾಡೋದೈತೆ ನಮ್ದು. ಅಲ್ಲೇ ಒಳಗೆ ಇರ್ಬೋದಲ್ಲ. ಒಂದು ಟೈಮ್ ನೋಡಿ ಆಫೀಸ್ಗೆ ಹೋಗೋದು ಹಿಂಗೆ ಮಾಡ್ತಾ ಇದ್ದಾರೆ.
हेलो, हाँ बोलो, कौन बोल रहा?
ತೊಗೊಂಬರ್ತೀರಾ ಈ ಕಡೆ? ಓಕೆ, ಬಾಯ್. ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋದರು, ನಾನು ನನ್ನ ಕೆಲಸ ಮಾಡ್ತೀನಿ ಈಗ. ಈ ಪ್ರಪಂಚ ಒಳಗೆ, ಸಂಗೀತಾಳ ಪ್ರಪಂಚ ಒಳಗೆ ಎಲ್ಲ ಪಟ್ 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 ಏನೇನು ಅದಾವಲ್ಲ ನನ್ನ ಕೆಲಸ ಮುಗಿಸ್ಕೊತೀನಿ. ಮತ್ತು ಆಮೇಲೆ ಮತ್ತೆ ಸಿಗ್ತೀನಿ ನಿಮ್ಗೆ. ನಮ್ಮ ಆರ್ಟಿಸ್ಟ್ ಅವ್ರು ಬರೋರ್ದಾರ, ಅವರ ಆರ್ಟಿಸ್ಟ್ ಯಾರು ಬರ್ತಾ ಇದ್ದಾರೆ ತೋರಿಸ್ತೀನಿ ನಿಮಗೆ. ಸ್ಪೆಷಲ್, ಭಾಳ ಸ್ಪೆಷಲ್ ಅದಾರ, ಅವ್ರಿಗೂ ತೋರ್ಸೋಣ. ನನಗೂ ಕ್ಯೂರಿಯಾಸಿಟಿ ಅದ, ಯಾರು ಅವರು ಏನು ಅಂತ ನೋಡೋಕೆ ನಾನು ಕಾಯ್ತಾ ಇದ್ದೀನಿ. ಮತ್ತು ನನ್ನ ಕೆಲಸ ಪಟ್ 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 ಮುಗಿಸ್ತೀನಿ. ಒಳ್ಳೆ ಸಂಗೀತ, ನೀನು ಒಳ್ಳೆ ದಿನಗಳು ಬಂದಾವ, ಏನು ಚಿಂತೆ ಮಾಡಬೇಡ, ಎಂಜಾಯ್ ಮಾಡಿ ನೀನು, ಈ ಕ್ಷಣ ನಿಂದದ. ನಂದು ತಿಂಡಿ ಆಯ್ತು ಈಗ. ಅವರು ನಮ್ಮ ಮಾಡಿಯವರು ಮಲ್ಲೇಶನ ಮತ್ತು ಇವರು ಇಬ್ಬರು ಬಂದಾರ. ಎಲ್ಲ ನಮ್ದು ಹಿಂದಿಂದ ಲಿಂಬೆಹಣ್ಣು ಗಿಡ ತೆಗಿತಾ ಇದೀವಿ ನಾವು. ಲಿಂಬೆಹಣ್ಣು ಬರ್ತಾ ಇದಾವ, ಅಷ್ಟು ಸರಿಯಾಗಿ ಬೆಳವಣಿಗೆ ಆಗಿಲ್ಲ ಅಂತ ಅದ. ಮತ್ತು ಅಷ್ಟು ದೊಡ್ಡ ಗಿಡ ಅಲ್ಲಿ ಇರಬಾರ್ದಂತ ಅದಕ್ಕೆ ನಾವು ಗಿಡ ತೆಗಿತಾ ಇದ್ದೀವಿ. ಬೇಜಾರಾಗ್ತಾ ಇದೆ ನನಗೆ, ಯಾಕಂದ್ರೆ ಎಷ್ಟು ದಿನದ ಅದೆಲ್ಲ ನೀರು ಹಾಕಿ ಎಲ್ಲ ಬೆಳೆಸಿದ್ದು ಎಲ್ಲ ಇದೆ. ಅಷ್ಟು ದೊಡ್ಡ ಗಿಡ ಆದಮೇಲೆ ತೆಗೆದು ಬೇಜಾರು. ಅದಕ್ಕೆ ಯಾವ ರೀತಿ ಮಾಡ್ತಾರೆ, ಏನೇನು ಮಾಡ್ತಾ ಇದ್ದಾರೆ ನಾನು ತೋರಿಸ್ತೀನಿ ನಿಮಗೆ. ಯಾವ ರೀತಿ ತೆಗಿತಾ ಇದ್ದಾರೆ ನೋಡಿಪ್ಪ ಗಿಡ. ಈ ರೀತಿ ಬೆಂಡ್ ಮಾಡಿ ತೆಗಿತಾರ. ಅದು ಬೀಜ ಬಿದ್ದ ಎದ್ದಿದ್ ಗಿಡ ಅದ ರೀ ಇದು. ಹಾ, ನಾವು ಹಚ್ಚಿದಲ್ಲ. ನಮಗೆ ಲಿಂಬೆಹಣ್ಣು ತೆಗೆದು ಕೊಡ್ತಾ ಇದ್ದಾರೆ ಇವರು. ನೋಡಿ ಲಿಂಬೆಹಣ್ಣು, ಎಷ್ಟೊಂದು ಲಿಂಬೆಹಣ್ಣು ಆಗ್ತಾ ಇದಾವ. ಖರೆ ಏನು ಮಾಡೋದು?
ನೋಡಿ. ತೆಗೆದು ಬಿಟ್ಟು ನೋಡಿ ಗಿಡ. ಎಷ್ಟು ದಿನ ಬೇಕಾಗಿತ್ತು ಇಷ್ಟು ದೊಡ್ಡದಾಗ್ಲಿಕ್ಕೆ. ತೆಗೆದು ಬಿಟ್ಟು ನೋಡಿ ಗಿಡ. ತಗೊಂಡು ಹೋಗ್ತಾ ಇದ್ದಾರೆ ಈಗ. ವಾಸ ಬರ್ತಾ ಇದೆ ನೋಡಿ. ನೋಡಿ. ಇತ್ತು ಇವ ಇಷ್ಟೇ ಇತ್ತು ಇದ್ರದ ಋಣ ಈಗ ಈ ಗಿಡದ ಆಯ್ತೀಗ. ನೋಡಿ ಹಿಂಗೆ ತಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಕ್ಯಾಮೆರಾ ಕಡೆ ಸ್ವಲ್ಪ. ನೋಡಿ ಹಿಂಗೆ ಕಾಣಿಸ್ತಾ ಇದೆ ಎಲ್ಲ ಅಲ್ಲಿ ಸ್ಪೇಸ್ ಎಲ್ಲ ಎಲ್ಲ ಖಾಲಿ ಖಾಲಿ ಆಯ್ತು. ಮುಳ್ಳೆಲ್ಲ ಇರ್ತದ ಪಾಪ, ಮುಳ್ಳು ಚುಚ್ತದ ಅವರಿಗೆ. ಇಷ್ಟು ಲಿಂಬೆಹಣ್ಣು ವಾಸನೆ ಬರ್ತಾ ಇದೆ ಎಲ್ಲಿದೆ. ಆಯ್ತು ನೋಡಿ, ಗಿಡದ್ದು ಮುಗೀತು. ಅದೇ ಚಲೋ ಬಂದವ ಈಗ ಇದಾಗತ್ತಿತ್ತು ಖರೆ. ಆದ್ರೂ ಭಾಳ ದಿನ ಇದನ್ನ ಇರ್ಲಿಲ್ಲ ಗಿಡಕ್ಕೆ, ಮ್ಯಾಲ ಮೇಲೆ ಇತ್ತಲ್ಲ ಅಂತಲೇ.
ಅಷ್ಟು ದೊಡ್ಡ ಗಿಡ ಆಯ್ತು, ಅದ್ರಾಗ ಇದು ಕಮ್ಮಿನೇ ಕಾಶ್ಮೀರದಿಂದ ತಂದಿದ್ದು ಅದು ತಗದು.
ಯಾವುದು?
ಕಾಶ್ಮೀರದಿಂದ ತಂದಿದ್ದು.
ಅದು ಅಲ್ಲಿ ಹಚ್ಚಾಕ್ತದೆ.
ಅಲ್ಲ, ತೆಗೆದ್ರೆ ಅದನ್ನ.
काय छान दिसायला बा, आता छान वाटायला ते सिल्वर, नाहीतर ते गोल्डन उठून दिसेन झालतं, ते काळासारखं दिसालतं ते. ಆಯ್ತಾ ನಿಂದ ಸೈನ್ ಮಾಡಿ ಬಂದ್ಯಾ? ನಮ್ಮ ಕನಸು ಈಡೇರ್ತಾ ಇದೆ. ಆರ್ಟಿಸ್ಟ್ ಬಂದರು, ಒಂದು ದೊಡ್ಡ ಗಾಡಿ ಬಂದದ. ವಿಡಿಯೋ ಮಾಡ್ಕೊಂಡ್ ಬರ್ತೇನೆ ಅವ್ರದ್ದೆಲ್ಲ. ಯಾ, welcome.
2 lakh.
ಒಂದ್ ಜಾಗ ಸಿಗ್ತಾ ಇಲ್ಲಲ್ಲ ನೀನು.
ಅದ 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 ಎಲಿ.
ಇದು ಎಲ್ಲಿ?
ಹಾಂ.
ಇದಕ್ಕೆ ಎಲಿಗಳು ಬರ್ತಾವೆ.
ಹಾಂ, ಇದಕ್ಕೆ ಎಲಿ ಬರ್ತದ. ಇದ ಮೇನ್. ಹಾಂ ಹಾಂ ಇದ್ರೊಳಗೆ ಇರ್ತಾವ. ಇದ ಇದ.
ಇದು ಬಿಚ್ಚಾಕ.
ಹಾಂ ಹಾಂ ಅದೇ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಬಂದದ ಇಲ್ಲಿ.
ಬರತ್ತಾವಲ್ಲ.
ಹ್ಞೂ, ಬರುತ್ತಾವ ಹೊಸ ಇಲ್ಲಿ ಬರ್ತದೆ. ಇದು ಮೊದಲು ಹಿಂಗಂತ ಇದೆ. ಇದು ಇದ ಇದ.
ಅದ ಬಿಚ್ಕೋದ್ ಬರ್ತದೆ.
ಹ್ಞೂ, ಅದ ಬಿಚ್ಕೋತ ಒಳಗಿಂದ ಬಿಚ್ಕೋತ ಬರ್ತದ. ಮೊದ್ಲು ಕಡ್ಡಿ ಏನದಾವಲ್ಲ, ಅದೇ ಇಲ್ಲಿ. ಇವು ಕಡ್ಡಿ ಬರ್ತಾ ಇದೆಯಲ್ಲ, ಇದು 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 ಇದ ಇದ ಕಡ್ಡಿನ ಹಿಂಗೆ ಮಾಡ್ಕೊತ ಮಾಡ್ಕೊತ ಬರ್ತದೆ. ಬಾ, ಪರಿಚಯ ಮಾಡು.
क्या बोलते सर? मॅडम युट्यूबर आहे, फॉलो करा.
काम स्टार्ट करणार तुम्ही?
आज स्टार्ट करू.
ಓಕೆ. ಹಾಲು ಕಾಸ್ತಾ ಇದ್ದೀನಿ, ಪಾಕೆಟ್ ಹಾಲು. ಮತ್ತು ಚಾಯ್ ಕುದೀತಾ ಇದೆ ಇಲ್ಲಿ, ಅವ್ರಿಗೆ ಕೊಡೋಣ. ಇಡ್ತೀನಿ. ಮತ್ತು ಚೆನ್ನಾಗಿ ಬೇಳೆ ಸಾರು ಮಾಡಿದ್ದೀನಿ ಇಲ್ಲಿ. ಮತ್ತು ಕೆಲಸದ ಒತ್ತಡ ಒಳಗೆ ಸ್ವಲ್ಪ ನೀರು ಕುಡಿತೀನಿ. ನೀರಂತೂ ಬೇಕಪ್ಪ ನನಗೆ. ಚಾಯ್ ಕೊಡೋಣ ಅವರಿಗೆ, ಕೆಲಸ ಮಾಡ್ತಾ ಇದ್ದಾರೆ. ಬಿಟ್ಲು ನೋಡಿ ಎಲ್ಲ. ಹೋದ.
मम्मी, तुझं नाव समृद्धी. कितवीला असेल ती सांग अंदाज.
कितवीला म्हणजे स्कूलला आहे अजून हा?
तू सांग की कितवीला, तुला कितीला वाटतं?
नाईन्थला असेल.
नाईन्थला नाही? ही कितवीला वाटते तुला? सांग की.
कॉलेज.
हं?
कॉलेज.
कॉलेज.
तुझं introduction.
Second year.
Third year यावर्षी.
आणि ही ग्रॅज्युएट आहे.
ओके ओके होय काय? नम्रता दीदी आणि त्यांनी ते भैयाचं नाव रोहित.
रोहित, रोहित.
आणि एक ते त्यांनी विक्की, विक्की भैया. त्यांनी कुठं बघितलं असं वाटायला, पण काय चेहरा आठवण येईना. होय, कुठं बघितलं सगळं झालंय मला, पण काय मठामध्ये येते की. होय होय, गुरुजी तिथेच बघितलं वाट. आई, हाय.
तिने तर दांड्या खेळत होती.
होय होय होय.
हा, त्याच्यासोबत दांड्या खेळायचे.
होय काय? तू पण होतीस काय? सगळे इथेच ओळख.
नाही, मी वाटायला
मला पण तुला बघितल्यावर बघितल्यासारखं झालं मला सेम.
हे सर बघा, हे भीम सर की भीम सर, हे दुसऱ्या इथे हे सुप्रिटेंडेंट सर. हे नम्रता, हा रोहित, हा विकी.
आणि मी रोहित राज.
ಅಪ್ಪ ಮಗಳ ಚರ್ಚೆ ಏನು ನಡ್ದದ ಕಿವಿ ಒಳಗೆ ಮಾತ.
ते समृद्धी बंगल्याचं नाव घ्यायचं आणि
ನೋಡಿ, ಈಗ ನಮ್ದೆಲ್ಲ ಈಗ ಬಿಫೋರ್ ಇದೆ, ಆಫ್ಟರ್ ಆದ್ಮೇಲೆ ಏನಾಗ್ತದ ನೋಡಿ ಅಂತೆ. ಎಲ್ಲ ಬಿಫೋರ್ ಏನೇನಿದೆ ನೋಡಿ ಇಲ್ಲಿ ಎಲ್ಲ. ಇದಂತೂ ಮುಂಚೆ ತೆಗೆದ್ಬಿಟ್ವಿ ಗಿಡ ಎಲ್ಲ. ಲಿಂಬು ಗಿಡ ಅಂತೂ ತೆಗ್ದಾಯ್ತು. ಏನೇನು ಆಗ್ತಾ ಇದೆ, ಒಂದು ಕೆಲಸ ಆದ್ಮೇಲೆ ಒಂದು ಕೆಲಸ ಎಲ್ಲ. ಇದು ಮೊಗ್ರನೂ ತೆಗೆದು ಒಗಿತಾರಂತ. ನನ್ನ ಫೇವ್ರೇಟ್ ಮೊಗ್ರ ಇದೆ, ನಂಗೆ ಭಾಳ ಇಷ್ಟ ಅಂತ ನಿಮ್ಗೆ ಗೊತ್ತದ, ನಾ ಹೇಳಿದ್ದೀನಿ. ಮತ್ತು ಮೊಗ್ರ ಗಿಡ ಅಲ್ಲಿ ಹಚ್ಚೋಣ ನಾವು ಆಮೇಲೆ ಬೇರೆದು. ಸದ್ಯಗ ತೆಗಿತಾರಂತ.
ಬಿದ್ದರೆ ಬಾಧ ಆಗಿ ನಮ್ಮ ಸುಮ್ಮನೆ ಕೆಲವು ನಿಮ್ಗೆ ಹೆಚ್ಚಿಗೆ ಬೇಕಾದ್ರೆ ಹೆಚ್ಚಿಗೆ ಹಾಕೋರಿ. ಈಗ ಅದು ಇಟ್ಟಿದ್ದು ಎಲ್ಲ ಬಾಧ ಹೋಗ್ತಾವ. ಹಾಂ, ನೋಡ್ರಿ ಹೆಂಗೆ.
ಯಾಕಂದ್ರೆ ಅಲ್ಲಿ ಇಟ್ಟರು ಸಹಿತ ಮತ್ತೆ ಅಲ್ಲೇ ಇರೋದದ.
ಕೆಟ್ಟ ಬಾಧ ಹೋಗೋದು ಆ ಕಡೆ ಈ ಕಡೆ ಬಿದ್ದು ಇದು ನಮಗೆ ಕೆಲಸಕ್ಕೆ ಹೋಗಿ ಉಪಯೋಗ ಮಾಡ್ಬೇಕು.
ರೀ ಇವ್ರು ಇದು ಭಾಳ ಮಸ್ತ್ ಮನೆ ಕಡೆ ಎಲ್ಲ ಇದು ಬರ್ಡ್ದು ಎಲ್ಲ ಮಾಡ್ಯಾರಂತ.
ಹಾಂ.
ನೋಡೋ ಥರ ಐತಂತ ಮಲ್ಲೇಶನ ಹೇಳತ್ತಾರ, ಹೋಗಿ ಬರ್ರಿ ಅವ್ರ ಮನೆಗೆ ಒಂದ್ಸರಿ ಅಂತ.
ಹಾಂ. ರವಿಗಳು ಮನೆಗೆ.
ಹಾ.
ಅವರು ದೊಡ್ಡ ಜಮೀನು ಇರ್ಬೇಕು ಅವ್ರದ್ದು.
ಅದೇ
ಹಾಂ.
ಎಲ್ಲ ಬರ್ಡ್ಗಳೆಲ್ಲ ಸಾಕಿದಾರಂತ, ಭಾಳ ಚಂದ ಎಲ್ಲ ಇದು ಮಾಡ್ಕೊ. ಇವರು ರವಿ ಬರ್ತಾರಲ್ಲ ಮಲ್ಲೇಶಣ್ಣ ಜೊತೆ.
ಅಲ್ಲಿ ಸಿಂಧೂರಿಗೆ.
ನಾವು ಈಗ ಸಿಂಧೂಳಿಗೆ ಬರ್ಬೇಕಾ? ಇದೇನ್ರಿ ಇಲ್ಲಿ ನೋಡಿ, ಏನ್ ಬಂತು ಮನೆಯಿಂದ. ಅಕ್ಕ ಶ್ರುತಿ ಅಕ್ಕ ಕಳಿಸ್ಕೊಟ್ಟ ಅಂತ ಧನುಶ್ರೀ ಕಡೆಯಿಂದ. ಧನುಶ್ರೀ ಅಂದ್ರೆ ನಮ್ಮ ಮನೆಯವ್ರ ಅಣ್ಣನ ಮಗಳು. ಅವಳು ಅವ್ರ ಆಫೀಸ್ಗೆ ಬರ್ತಾಳೆ, ಅವಳ ತಗೊಂಬಂದಿದ್ದಾಳೆ. ಶೇಂಗಾ ಹೋಳ್ಗೆ ಬಂದದ. ಶಾಂಭವಿ, ನಿನ್ನ ಫೇವ್ರೇಟ್, ತಿನ್ನು ಬಂಗಾರಿ, ಹೊಡಿ.
ಹಂಗಾಗ್ತದೆ.
ನಿಂಗೆ ಇಷ್ಟ ಅಲ್ಲ ಭಾಳ.
ಮತ್ ಬಂದಾಕ ಹೇಳತ್ತ.
ಬರ್ತೀರೇನಿಲ್ಲ ಊಟಕ್ಕೆ ನೀವು? ಹಶು ಆಗೈತೇನಿಲ್ಲ ನಿಮ್ಗೆ?
ಆಯ್ತು ಅಡುಗೆ.
ಬರ್ರಿ. ನೋಡಿ ಯಾವ ರೀತಿ ಬ್ಲೂ ಆಕಾಶದ ಬಣ್ಣ ಇಲ್ಲಿ ಬಂದದ. ಮತ್ತು ಈ ಥರ ಇದು ಮಷಿನ್ ಇರ್ತದೆ ಸ್ಪ್ರೇ ಮಾಡೋದು. ಎಷ್ಟೊಂದು ಬ್ರಷ್ಗಳು ಅದಾವ, ಎಲ್ಲ ರೆಡಿ ಮಾಡ್ಕೊಂಡಾರ. ಮತ್ತು ಇವೆಲ್ಲ ಅವರು ಕಲರ್ಸ್ ಕಲರ್ಸ್ ಎಲ್ಲ ಈ ಥರ ರೆಡಿ ಮಾಡ್ಕೋತಾರ. ಒಂದು ಸ್ವಲ್ಪ ಗಲೀಜು ಆಗ್ಬಾರ್ದಂಗೆ ನಮಗೆ ಎಷ್ಟು ನೀಟಾಗೆಲ್ಲ ಅವರೆಲ್ಲ ಮಾಡ್ಕೊಡ್ತಾ ಇದ್ದಾರೆ ನೋಡಿ. ಪ್ರೊಫೆಷ್ನಲ್ ಅಂತಾರಲ್ಲ ಅವ್ರು ಮೊದಲಿಂದ. ಈಗಿನ ಪೀಳಿಗೆ ಅಂತಂದ್ರೆ ಹಿಂಗಿರ್ತದೆ ಎಲ್ಲ. ಪ್ರತಿಯೊಂದು ಹಿಂಗೆ ನೀಟಾಗೆಲ್ಲ ಕೆಲಸ ಮಾಡ್ಕೊಂಡು ಯಾರಿಗೂ ಏನೂ ಪ್ರಾಬ್ಲಮ್ ಆಗಬಾರ್ದಂಗೆ ಮಾಡ್ಕೋತಾರೆ.
ಹೇಳಿ ಹೇಳಿ.
ಬಂದ್ರೆ ನೋಡು ಏನಾಯ್ತು.
ಅವ್ರು ವಿಡಿಯೋ ಮಾಡಾಕ.
ಇದೆಲ್ಲ ಬೇರೆ ಆಗೋದಾ? ಹಾಂ ರೀ, ಬಿಫೋರ್ ಮತ್ತು ಆಫ್ಟರ್ ಮಾಡೋದಾ? ಒಂದು ಬಿಫೋರ್ ಆಫ್ಟರ್ ಮಾಡ್ತಾ ಇದ್ದಾರೆ ನಮ್ಮ ಮನೇದು. ಎಷ್ಟೆಲ್ಲ ಜನ ಹೊಸದಾಗಿ ಪರಿಚಯ ಆಗ್ತಾ ಇದ್ದಾರೆ, ಎಷ್ಟು ಜನ ಎಲ್ಲ ನಮ್ಗೆ. हे राहू दे, नाही माझं ಸೆಲ್ಫಿ ಸ್ಟಿಕ್. ಓಕೆ. ತುಳಸಿ ಕಟ್ಟಿ ಎಷ್ಟೋ ದಿನಾದ ತುಳಸಿ ಕಟ್ಟಿ ಯೂಸ್ ಮಾಡಿದ್ವಿ ಅದು. ಹಾಂ, ಅದ್ರ ಒಳಗಡೆ ಮಣ್ಣದ ಜಾಗನೇ ಇರಲಿಲ್ಲ ಮೊದಲಿನ ತುಳಸಿ ಕಟ್ಟಿದ. ಮತ್ತು ಈಗ ತುಳಸಿ ಕಟ್ಟಿ ಬಂತು. ಕರೆಕ್ಟ್ ಟೈಮ್ದಾಗ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಸಾಮಾನು ಬರ್ತಾ ಇದಾವೆ ನೋಡಿ. ತುಳಸಿ ಕಟ್ಟಿ ಬಂತು ನಮ್ದು. ಎಷ್ಟು ದಿನದಿಂದ ದಾರಿ ಕಾಯ್ತಾ ಇದ್ವಿ ತುಳಸಿ ಕಟ್ಟಿದ. ಮತ್ತು ಸ್ವಲ್ಪ ಪರ್ಶಿ ತುಕಡ ಎಲ್ಲ ಹೋಗಿ ತೊಗೊಂಬಂದ್ರು. ನೋಡಿ ಎಷ್ಟು ಜನ ನಮ್ಮ ಮನೆಗೆ ಬರ್ತಾ ಇದಾರೆ. ಏನು ಪರ್ಸಿ ತೊಗೊಂಡು ಇವ್ರು ಬಂದರು. ಅಲ್ಲಿ ಹಾಂ.
Size size.
ಇನ್ನೊಂದು ಸ್ವಲ್ಪ ಗಿಡಗಳು ತೊಗೊಂಬರ್ಲಿಕ್ಕೆ ಹೋಗ್ತಾ ಇದಾರೆ ಇವರ. ಲಾನ್ ಕಮ್ಮಿ ಬಿದ್ದದ, ಹಿಂಗದ ನೋಡಿ. ಎಲ್ಲ ಪರ್ಸಿ ತಗೊಂಡಿದಾರ ಇವ್ರು, ಎಲ್ಲ ಪರ್ಸಿದೆಲ್ಲ ಮಾಡ್ತಾರೆ. लवकर आला की. होय, आणि ते काम हो व्हायला पाहिजे नाही. ಚಿನ್ನು ಅವಸರ ಅವಸರ ಮಾಡ್ಕೊಂಡು ಹೊಂಟ್ರು ನೋಡಿ ಆಫೀಸ್ಗೆ. ಏನು ಮಾಡ್ತೀರಾ, ಹಿಂಗದ ನೋಡಿ. ಈ ಕಡೆನೂ ಕೆಲಸ, ಆ ಕಡೆನೂ ಕೆಲಸ. ಓಕೆ, ಬಾಯ್ ಬಾಯ್ ಬಾಯ್. ಹಿಂದೆ ತಗೊಳ್ಳಿ ಸ್ವಲ್ಪ ರೀ, ಹಿಂದೆ ತಗೊಳ್ಳಿ ಹಿಂದೆ. ಚಿನ್ನು ಎಷ್ಟೊಂದು ಚೆನ್ನಾಗಿ ಆಗ್ತಾ ಇದೆ, ಎಷ್ಟೊಂದೆಲ್ಲ ಕಷ್ಟಪಡ್ತಾ ಇದ್ದಾರೆ. ಎಲ್ಲ ಜೀವಿಗಳು ಎಷ್ಟೊಂದು ಕಷ್ಟಪಡ್ತಾರೆ ನೋಡಿದ್ರ. ನಿಯತ್ತಾಗಿ ಕೆಲಸ ಮಾಡೋರು ನಮ್ಮ ಭೂಮಿ ಮೇಲೆ ಅದಾರ. ಭಾಳ ಒಳ್ಳೆ ಒಳ್ಳೆ ಜನ ಅದಾರ. ಎಷ್ಟು ನೀಟಾಗಿ ಅವ್ರ ಕೆಲಸಗಳು ಅವರು ಮಾಡ್ತಾ ಇದ್ದಾರೆ. ಒಬ್ಬರಿಗೆ ಬ್ಲ್ಯಾಕ್ ಟೀ ಬೇಕಂತ, ಅವ್ರ ಹಾಲಾಕಿ ಚಾ ಕುಡಿಯಲ್ಲಂತ. ಆಮೇಲೆ ಮತ್ತೆ ಎಲ್ಲರಿಗೂ ಚಾ ಬೇಕಂತ. ಆಯಿತು, ಮಾಡ್ಕೊಡ್ತಾ ಇದ್ದೀನಿ ನಾನು. ನನ್ನ ಖುಷಿ ಇಲ್ಲದ ನಿಮಗೆ ಗೊತ್ತದ. ನಾನು ಚಾ ಕುಡಿತೀನಿ, ನನಗೂ ಹಶು ಆಗೈತಿ, ನಾನು ಸ್ವಲ್ಪ ತಿಂತೀನಿ ನಾನು. ಅದು ನೋಡಿ ನನಗೆ ಹಶು ಅನ್ನೋದು ಹೋಗ್ಬಿಟ್ಟದ. ಟೀ ಮತ್ತು ಚಾಯ್ ನಡ್ದದ. ಎಲ್ಲರದು ಚಾಯ್ ರೆಡಿ ಅದ. ಹಾಂ, ಅದೇ ಅಲ್ಲೇನೋ ಕೆಲಸ ಮಾಡ್ತಾ ಇದ್ದಾರೆ ಏನೋ. तुम्हाला ಚಹಾಗೆ ಹೋಗಪ್ಪ.
एक ब्लॅक टी घ्या.
Thank you.
त्यासाठी thank you काय नको, घे. लिंबू पण पाहिजे काय त्यामध्ये तुला?
नको. Thank you.
ಎಷ್ಟು ಪ್ರೀತಿಯಿಂದ "Thank you ma'am, thank you ma'am" ಅಂತ ಎಷ್ಟು ಪ್ರೀತಿಯಿಂದ ಮಾತಾಡತ್ತಾರ. ಈಗಿನ ಜನ್ರೇಷನ್ ಅಂದ್ರೆ ಹಿಂಗೈತೆ ನೋಡಿ. ಹ್ಞೂ ಶಾಂಭವಿ.
ಯಾಕಂದ್ರ ಅವ್ರಿಗಂತೂ ಬೆಲೆ ಗೊತ್ತೈತ್ಲ.
ಅದ ಯಾಕಂದ್ರೆ ಅವ್ರು ಮೆಹನತ್ ಮಾಡತ್ತಾರಲ್ಲ ಸಣ್ಣ ವಯಸ್ಸೊಳಗೆ. ಹ್ಞೂ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ರತಾ ಹೇಳಿ ಚಿಕ್ಕ ವಯಸ್ಸೊಳಗಿನ ಎಷ್ಟೊಂದೆಲ್ಲ ಸಾಧನೆ ಮಾಡ್ತಾ ಇದ್ದಾಳೆ, ಒಳ್ಳೆ ಪೇಂಟಿಂಗ್ ಮಾಡ್ತಾ ಇದ್ದಾಳೆ. ನೋಡೋಣ ನಡೀರಿ, ನಮ್ಮ ಆರ್ಟಿಸ್ಟ್ಗಳನ್ನ ಹೇಳಿದ್ದೆಲ್ಲ ಯಾರಂತ ನಿಮ್ಗೆ. ಕಾಲ ಬಿಡು, ಇದು ಒಂದು ಲಂಗ ಹಾಕೊಂಡು ನಂದು ಒಂದು ನಡೆಯೋದ ಗೋಳದ. ಒಂದು ಕೈಯಾಗ ಇದು ಮೊಬೈಲ್, ಕೈಯಾಗೆಲ್ಲ ಇದು ಹಿಡ್ಕೊಂಡು ಸಾಹಸ ಮಾಡಿ ಬಂದೆ ನೋಡಿ. ಅಪ್ಪಣ್ಣ ಚಾಯ್ ತಗೋ. ಎಷ್ಟು ಪಟ್ ಪಟ್ ಮಾಡೇ ಬಿಟ್ರಲ್ಲ ಇವರು. ನಮ್ರತಾ, काय आहे किती लवकर? हां, ಹೀಗೆ. Thank you.
काय म्हणला मॅडम?
किती लवकर केला हे?
कसं वाटायलंय?
छान वाटलं, मस्त वाटेल. ಎಲ್ಲ ಹಚ್ತಾ ಇದ್ದೀರಾ ಗಿಡಗಳ? ಮತ್ತೆ ಅಲ್ಲಿ ಹಿಂದೆ ಹಿಂದೆ ಅಲ್ಲಿ ಹಚ್ಚಲ್ಲ? ಹಾಂ ಹಾಂ. ಈ ಥರ ಕಲರ್ ಬಂತು ನೋಡಿ, ಎಷ್ಟೊಂದು ಕಲರ್ಸ್ ಬಂದಿದಾವ. तुझं नाव काय?
ಮಹೇಶ.
कटिंग छान झालं की तुझं. कवा करून घेतलास? आणि हे काय उलटा टी शर्टमध्ये शर्ट आतमध्ये गेले की?
कुठला?
हे इथं.
वाईड.
नव्हे, हे हे पायावर.
ते कसं डिझाईन आहे.
हं. किती तो?
नववी.
तू नवी आहे? ಎಷ್ಟು ಮಸ್ತ್ ತಗೊಂಡಿದ್ದೀರಿ.
ಇದನ್ನ ಇಲ್ಲಿ ಇದ್ರ ಮೇಲೆ ತಯಾರು ಮಾಡ್ತಾರಲ್ರಿ.
ಹಾಂ, ಬೀಜ ಎಲ್ಲ ಇದು ಮಾಡ್ಕೊಂಡು ಭಾಳ ಅಂದ್ರೆ ಭಾಳ ಚಂದ ಕಲರ್ ತೊಗೊಂಡಿದ್ದೀರಿ.
ಇದ ಎಲ್ಲಾನು ಸಿಗಲಿಲ್ಲ, ಇಷ್ಟು ಕಲರ್ ಅದಕ್ಕೆ.
ಹ್ಞೂ, ಯೆಲ್ಲೋ ಕಲರ್ ಚಂದ.
ಕಲರ್ ಈಗ ಚೇಂಜ್ ಆಗ್ತದೆ.
ಅದು ಇದ್ರೊಳಗ ರವಿಚಂದ್ರನ ಕರುನಾಡಿ ಫಿಲ್ಮ್ ಒಳಗೆ ಬಿಟ್ಟಾರ. ಎಲ್ಲ ಕಡೆ ಜನ ಜನ ಜನ, ಜಾತ್ರೆ ಆಗೈತಿ. ಫಂಕ್ಷನ್ ಸಲುವಾಗಿ ತೊಗೊಂಬಂದಾರಂತ.
ಇಂಥದ್ದು ಎಲ್ಲಿ ಸಿಗ್ತಾವ?
ಹಾ, ರವಿ ತೊಗೊಂಬಂದಾರ.
ಈಗ ಹೋಗಿ ತೊಗೊಂಬಂದಿಲ್ಲ.
ಹಾ.
ಸರ್, ಇವಾಗ ಫೋನ್ ಹಚ್ಚಿರಿ 5 ಗಂಟೆ ಕಡೆ.
ಹಾಂ.
ಕೆಲಸ ಮುಗಿಸ್ಕೊಂಡು ಆ ಕಡೆ ಹೋಗ್ಬೇಕು.
ನಾವು ಆರಾಮಿದೀವಿ, ಎಲ್ಲಿ ಭೇಟಿನೇ ಆಗಿಲ್ಲ. ಅಮ್ಮ ಮಗಳು ಇವಾಗ ಭೇಟಿ ಆದ್ರಿ. ಯಾವ ಥರ ಮಲ್ಲೇಶನ ಮಾಡಿಕೊಟ್ಟಾರ. ಇದು ಇವ್ರದ್ದು ಒಂದು ಹೊಸ ಟೈಪ್. ಎಷ್ಟು ಜನ ಕಡೆ ಕಲೆಗಳು ಎಷ್ಟು ಒಳ್ಳೆ ಒಳ್ಳೆಯವ್ರ ಮಾಡಿ ಮಾಡಿದಾರೆ. ಇದಂತೂ ಏನು ಹೇಳೋದನ್ನೇ ಇಲ್ಲ, ಒಂದ್ರಕ್ಕಿಂತ ಒಂದು.
काय?
ಇನ್ನೂ ಕೆಲಸ ಮುಗಿತಾ ಇಲ್ಲ.
मिस्त्री केस झाडू दे.
ಕ್ಯಾಮೆರಾ ಒಳಗೆ ನೋಡ್ತಾ ಇದ್ದೆ ನೋಡಿ, ಗುಬ್ಬಿಯಲ್ಲಿ ನಿಂತ್ಕೊಂಡೆಲ್ಲ. कंपनी सारखं कसं काय तेवढं पहिल्यापासून तुमचा हात काम केलेलं आहे ते सगळं गेटचं आता केले हो महेश, ते बघितलंस गेटला हात लावून?
काम स्पेशल मिस्त्री हो.
हां, एकदम स्पेशल. त्यांनी त्यांचं पण यूट्यूबवरती नंबर सोडतावं आणि बघ ते कुणाला पण आणि सांगायचं असलं तर पण असं करून देतात.
एक थेंब पाणी पण आत जाणार नाही.
ಹಿಂಗ್ಯಾಕೆ ಎಂಜೈಟಿ ಥರ ಆಗಿದ್ದೀವಿ ಒಮ್ಮೆ.
ಜನ ನೋಡಿ ಏನಂತ
ಇಲ್ಲ.
ಹ್ಞೂ.
ನಮ್ಮ ಸರ್ ನೋಡಿ ಏನಂತ.
ನಡೀನ ಅಂತ ಅದೇನು ಮಾತಾಡಿಲ್ಲ.
ಯಾಕಂದ್ರೆ ನಿಂಗೆ ಕನಸು ಈಡೇರ್ತು.
ನಂಗೆ ಇನ್ನು ಮಟ ಕನಸ.
ನಿಂಗೆ ಸೈಕಲ್ ನೀ ಯಾವಾಗ
ಯಾರು ಈ ಸೈಕಲ್ ಪೇಂಟ್ ಮಾಡಕ್ ಕುಂತಾರ ಹಂಗಂತ, ಇದಕ್ಕೇನ್ ಪೇಂಟ್ ಮಾಡ್ತಾರ ನಡೀರಿ ಅಂತ ಹಂಗಂತ.
ಇಂಥ ಆಟೋ ನೀರು ಕುಡಿತೀವಿ ನೋಡಿ.
ಹಂಗೆ ಇರೋದಿಲ್ಲ ಅದ. ದೇವ್ರ ಕಳ್ಸಿಕೊಟ್ಟಿರ್ತಾನೆ ಒಳ್ಳೆಯ ಜನ ಕೆಲಸ ಮಾಡಾಕ. ಅದನ್ನ ನಿನ್ನ ಮನಸ್ಸು ಅಲ್ಲ, ನಿನ್ನ ಮನಸ್ಸು ಒಳ್ಳೇದದ.
ನನ್ನ ಮಗ ಅಳಾಕತ್ನ.
ಅದಕ್ಕೆ ದೇವ್ರ ಅವರಿಗೆ ಕಳ್ಸಿಕೊಟ್ಟಾನ. ಆ ಹುಡುಗಿದ ಕೆಲಸ ಮಾಡಿ ಬರೋಗು ಆಕಿದ ಆಸೆ ಅದ, ಅದು ಈಡೇರ್ಸ್ಬರೋಗು ನನ್ನ ಕಡೆ ಪ್ರೇಯರ್ ಮಾಡ್ಯಾಳ ಅಂತ ಹೇಳಿ.
ನಾ ಯಾರು?
ಖರೆ ನಿಮ್ಮ ಮನಸ್ಸೊಳಗಾದ್ರೂ ಮಾಡ್ಕೊಂಡು ಅನ್ಕೊಂಡಿಲ್ಲ, ಮನ್ಸಿಗಾದ್ರೂ ಹೇಳ್ಕೊಂಡಿಲ್ಲ.
ಕೂದಲ ಕಟ್ ಮಾಡಕ್ಕೂ ಒಬ್ಬ ಕಳಿಸ್ತಾನ.
ಹಾಂ, ಅದು ಒಂದಿನ ಆಗೋದ.
ಹ್ಞೂ.
ಆಯ್ತು, ಇನ್ನೂ ಚಿನ್ನೊಂದು ಕೆಲಸ ಮುಗಿತಾ ಇಲ್ಲ, ಇನ್ನೂ ಹೊರಗಡೆ ಕೆಲಸ ಮಾಡ್ತಾ ಇದ್ದಾರೆ. ಶಾಂಭವ್ ಕರಿತೀನಿಲ್ಲ ಅಪ್ಪಾಜಿಗೆ.
साहेब साहेब सायकल पाहिजे.
ಮಹೇಶ್, काय करायला सायकलला?
समृद्धी सायकल आहे.
हा.
सायकलचं घेर.
होय, ते ह्याचं ग्रे हे आहे नाही, घेरचं सायकल आहे नाही, भैया करून द्याला.
हे पहिला गिअर काय लास्ट गिअर?
कुठलं तुटलंय?
हे लास्ट आहे. लास्ट म्हटलं तर फाय आहे. सेवन गिअरवर हाय आहे.
ಎಲ್ಲರೂ ವಿಡಿಯೋ ನೋಡ್ಕೊಂಬಂದ್ರಲ್ಲ, ನೋಡಿದ್ರಲ್ಲ, ಎಷ್ಟು ಜನ ಬಂದರು, ಎಷ್ಟೊಂದು ಕೆಲಸ, ಏನೇನು ಮಾಡ್ತಾಯಿದ್ದೀವಿ. ಮತ್ತು ನಿಮ್ಗೆ ಇಷ್ಟ ಆಗ್ತದೆ, ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ಆಮೇಲೆ ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಮತ್ತು ಏನು ಹೇಳಿದ್ದೀನಿ, ಈ ಕ್ಷಣ ನಮ್ದದ, ಎಲ್ಲರೂ ಎಂಜಾಯ್ ಮಾಡಿರಿ.